ಇದೆ, ಓಡ್ತಾ ಇದೆ. ನವಿಲು.
ಕುಹು ಕುಹು ಕೋಗಿಲೆ.
ಹಾಯ್, ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್ ಗೈಸ್. ನೀವು ನೋಡ್ತಾ ಇರ್ಬೋದು, ಏನು ಬೆಂಗಳೂರು ನಗರೀಕರಣ ಪ- ಸ್ಥಳ ಆಗಿರುತ್ತಲ್ಲ. ಸೊ ಬೆಂಗಳೂರಲ್ಲಿ ಅಪಾರ್ಟ್ಮೆಂಟು, ಪಿ ಜಿ ಅಥವಾ ಸ್ವಂತ ಮನೆ, ಬಿಲ್ಡಿಂಗ್ಸು ತುಂಬ ಇರುತ್ತೆ. ಸೊ ಅವೆಲ್ಲದಕ್ಕೂ ಬೆಂಗಳೂರಲ್ಲಿ ನೀರು ಸಪ್ಲೈ ಯಾವುದ್ರ ಮೂಲಕ ಆಗುತ್ತೆ ಅಂತ ನೋಡಿದಾಗ, ಸೊ ಕಾವೇರಿ ನೀರು ಸಪ್ಲೈ ಆಗುತ್ತೆ. ಸೊ ಆ ಕಾವೇರಿ ನೀರು ಅಂದರೆ ಲೀಟ್ರ್ ಗಟ್ಟಲೆ ಯಾವ ರೀತಿ ಎಕ್ಸ್ಪೋರ್ಟ್ ಆಗುತ್ತೆ ಅಂದರೆ, ಆ ಕಡೆಯಿಂದ ನಮಗೆ ಹಿಂಗೆ ಬರುತ್ತೆ ಅನ್ನೋದನ್ನು ನಾವು ನೋಡಬೇಕಾದ್ರೆ, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಈ ರೀತಿ ಪೈಪ್ಗಳ ಮೂಲಕ ನೀರು ಸಪ್ಲೈ ಆಗುತ್ತೆ. ಗೈಸ್, ಫೈನಲಿ ಮಂಡ್ಯಗೆ ರೀಚ್ ಆಗಿದ್ದೀವಿ. ಸೊ ಗೈಸ್, ನೀವು ನೋಡ್ತಾ ಇರ್ಬೋದು, ಅವನು ಕಬ್ಬು ಕದಿಯಕ್ಕೆ ಹೋಗ್ತಾ ಇದ್ದಾನೆ. ಇಲ್ಲಿ ನೋಡಿ.
ಹೇಳಿ ಸರ್, ಯಾವ ಯಾವ ಚಾನೆಲ್ನವ್ರು ಸ್ವಾಮಿ ನೀವು?
ನಾವು YouTube channel. First of all ನಾವು ಬೆಂಗಳೂರಿಂದ ಬಂದಿದ್ದೀವಿ.
YouTube channel. ಹಾಂ
ನಿಮಗೆ ಫಸ್ಟು ನಮಸ್ಕಾರ.
ಹಾಂ.
ಆ, ಈ ಕಬ್ಬಿಂದ ಏನು ತಯಾರು ಮಾಡ್ತಾರೆ, ಈ ಕಬ್ಬಿನ ಕೆಲಸ ಹೆಂಗೆ ಹೆಂಗ್ ಮಾಡ್ತಾ ಇದ್ದೀರಾ, ಸೊ ಎಲ್ಲ ನಿಮ್ಮ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಹೇಳ್ತೀರಾ?
ಈ ಕಬ್ಬಿನಲ್ಲಿ ಕ- ಸಕ್ಕರೆ ತಯಾರು ಮಾಡ್ತಾರೆ.
ಓಕೆ.
ಆ ಸಿಪ್ಪೆನಲ್ಲಿ ಪೇಪರ್ ತಯಾರಾಗೋಕೆ ಅದು ಹೋಯ್ತದೆ.
ಓಕೆ.
ಆ, ಬೆಲ್ಲ ತಯಾರು ಮಾಡ್ತಾರೆ, ಕಾಕಂಬಿ ತಯಾರು ಮಾಡ್ತಾರೆ.
ಹಾಂ. ಹಾಂ.
ಆ ಬೆಲ್ಲದಿಂದ ಬರ್ತಕ್ಕಂಥ ಮಡ್ಡಿನಲ್ಲಿ ಈ ಗೊಬ್ಬರ ಮಾಡ್ಬೋದು.
ಹಾಂ. ಹ್ಞೂ.
ಆ, ಅದು ವೈನ್ಗೆ ಅದರ ಮ- ಮಡ್ಡಿ ವೈನ್ಗೆ ಹೋಯ್ತದೆ.
ಹ್ಞೂ.
ಇದು ಇಷ್ಟೆಲ್ಲ ಬೆನಿಫಿಟು, ಇದಿಷ್ಟೆಲ್ಲ ಪ್ರಾಡಕ್ಟ್ನ ಅದು ಪ್ರೊಡ್ಯೂಸ್ ಮಾಡ್ಬೋದು ಇದರಲ್ಲಿ.
ಹಾಂ.
ಆದರೆ ಇದನ್ನು ಕಬ್ಬನ್ನು ಫಸ್ಟು ಹೊಲನೆಲ್ಲ ಹುತ್ತು ಹಸನು ಮಾಡಿ ಕೂಪರ್ ಹೊಡೆದು ಅದಕ್ಕೆ ಬಿತ್ತನೆನೆ ಹಂಚಿ ಆ, ನಾಟಿ ಮಾಡಬೇಕು.
ಹ್ಞೂ. ಹ್ಞೂ.
ಇದು ಕಟಾವು ಒಂದೂವರೆ ವರ್ಷದಲ್ಲಿ ಕಟಾವು ಬರ್ತದೆ. ಅದು ಕಟಾವು ಮಾಡಿ ಆ ಕಟಾವಿಗೆ ನಮಗೆ ಹೇಳ್ತಾರೆ.
ಹ್ಞೂ.
ಈಗ ನಮಗೆ ಸಿಗ್ತಾ ಇರೋದು ಒಂದು ಟನ್ ಕಬ್ಬಿಗೆ ನಮಗೆ ಐನೂರ ನಲ್ವತ್ತು ರೂಪಾಯಿ ಸಿಗ್ತಾ ಇದೆ ಈಗ. ಆದರೆ ಐನೂರ ನಲ್ವತ್ತು ರೂಪಾಯಿ ಲಾಸೆ. ಯಾಕೆಂದರೆ ಇದರಲ್ಲಿ ನಾವು ಇಬ್ಬರು ಎರಡು ಟನ್ ಕಬ್ಬು ಕಡಿತೀವಿ ಅಂತಂದರೆ ಹೆಣ್ಣಾಳ್ಗೂ ಕೂಡ ಅದರಲ್ಲಿ ಡಿವೈಡ್ ಮಾಡಬೇಕು.
ಹ್ಞೂ.
ಇಷ್ಟೆಲ್ಲ ಇದೆ. ಈ ಪರಿ ತುಂಬ ಪರಿಶ್ರಮ ಇದೆ. ಆದರೆ ಈಸಿಯಾಗಿ ಬೆಳಿಬೋದು ಕಬ್ಬನ್ನು. ಇದು ಮುರಿ ಹೊರಡಿವರೆಗೂ ಕೆಲಸ ಇರುತ್ತೆ.
ಹ್ಞೂ.
ಮುರಿ ಹೊಡೆದಾದ್ಮೇಲೆ ಇದು ಕೆಲಸ ಇಲ್ಲ. ಬರೀ ನೀರು ಕಟ್ಕೊಂಡು ಆ, ಅದು ಉಪ್ಪು ಫಸ್ಟೇ ಗೊಬ್ಬರ ಎಲ್ಲ ಆಡ್ ಮಾಡಿಬಿಟ್ಟು ನೀರು ಕಟ್ಕೊಂಡು ಆ, ಇದು ಬೆಳೆ ಬೆಳೆಸೋದು ಅಷ್ಟೇ ಇದು.
ಹ್ಞೂ.
ಆಮೇಲೆ ಕಟಾವು ಬಂದಾಗ ಕಟಾವು ಮಾಡೋದು ಅಷ್ಟೇ ನೋಡಿ.
ಏ, ಎರಡಕ್ಕೂ ಒಂದೇ ಅಲ್ವಾ?
ಇದು
ಅಣ್ಣ, ನಿಮ್ಮ ಹೆಸರು ಏನು ಮತ್ತೆ ಇದು ನೀವು ಎಲ್ಲಿದೆ ಇದು ಅಂತ ಹೇಳ್ಬಿಟ್ಟು, ಜೊತೆಗೆ ರೇಷ್ಮೆ ಹುಳ ಬಗ್ಗೆ ಮತ್ತೆ ಅದನ್ನ ಹೆಂಗ್ ಸಾಕ್ತಾ ಇದ್ದೀರಾ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹ್ಞೂ ಅದೇ ರೇಷ್ಮೆ ಮರಿಯಿಂದ ಚಿಟ್ಟೆಯಾಗಿ ಮೊಟ್ಟೆಯಾಗಿ ಈ ಥರ ಮರಿಯಾಗಿ ಬಂದು ಹಿಪ್ಪನೇರಳೆ ಸೊಪ್ಪು ಹಾಕಿ ದಪ್ಪ ದಪ್ಪ ಮಾಡ್ಕೊಂಡು ಪುನಃ ರೇಷ್ಮೆ ಮಾಡಿ ಹುಳ ದಪ್ಪ ಆಗಿ ಚಂದ್ರಿಕೆ ಬುಟ್ಟಿ ರೇಷ್ಮೆ ಬರ್ತದೆ.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಏನು ಈ ಗೂಡು ಕಾಣಿಸುತ್ತಲ್ಲ, ಸೊ ಇದ್ರೊಳಗಡೆನೆ ಆ ರೇಷ್ಮೆ ಹುಳ ಉಟ್ಕೊಳ್ಳೋದು.
ಹ್ಞೂ ಹಾಂ, ರೇಷ್ಮೆ ಹುಳ ಹೊಡ್ಕೊಂಡು.
ಸೊ ಈ ರೇಷ್ಮೆ ಹುಳನ ಹೇಗೆ ಸಾಕ್ತಾರೆ, ಹೇಗೆ ಇವರು ಈ ರೀತಿ ಮೊಟ್ಟೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ತೋರಿಸ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇಪ್ಪನೇರಳೆ ಸೊಪ್ಪು ಅಂತ ಕರೀತಾರೆ ಇದಕ್ಕೆ.
ಹ್ಞೂ
ಸೊ ಇದನ್ನ ಬಳಸ್ಕೊಂಡು ಸೊ ಈ ರೀತಿ ಮೊಟ್ಟೆಗಳು ರೇಷ್ಮೆ ಹುಳಗಳು ಇಡುತ್ತೆ.
ಹ್ಞೂ
ಸೊ ಇಟ್ಬಿಟ್ಟು ಇದ್ರೊಳಗಡೆ ನೀವು ನೋಡ್ಬೋದು ರೇಷ್ಮೆ ಹುಳ ಇರುತ್ತೆ. ಅದಾದ್ಮೇಲೆ ರೇಷ್ಮೆ ಹುಳ ಹೇಗೆ ಹಣ್ಣಾಗಿದೆ ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ಅದ್ರ ಮೈ ಬಣ್ಣ ಆಲ್ಮೋಸ್ಟ್ ಸ್ವಲ್ಪ ಹಸಿರು ಕಲರ್ ಆಗಿರುತ್ತೆ.
ಹ್ಞೂ
ಸೊ ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ.
ಹಸಿರು ಕಲರ್ ಕಾಯಿ, ಕೆಂಪಗೆ ಇರ್ತದಲ್ಲ ಅದು ಹಣ್ಣಾಗಿರೋದು.
ಹಾ ಕೆಂಪಗಾಗಿದ್ರೆ ಹಣ್ಣಂತ, ಹಸಿರು ಕಲರ್ ಅಂದ್ರೆ ಕಾಯಿ ಅಂತ.
ಹ್ಞೂ
ನೀವು ನೋಡಿರ್ಬೋದು ಅಣ್ಣವರು ಆಲ್ಮೋಸ್ಟ್ ಇನ್ನು ಮತ್ತೆ ಮೊಟ್ಟೆಗಳನ್ನ ತಯಾರು ಮಾಡೋಂಥ ಹುಳುಗಳು ಇಲ್ಲಿ ನೋಡಿ ಎಲ್ಲ ತೆಗೆದು ಸಪ್ರೇಟ್ ಮಾಡಿ ಇಟ್ಟಿದ್ದಾರೆ, ನೋಡ್ಬೋದು.
ಹ್ಞೂ ಎಲ್ಲ ಈಗ ರೇಷ್ಮೆ ರೇಷ್ಮೆ ಕಟ್ಟೋದಿದು.
ಹಾ ಅಬ್ಸರ್ವ್ ಮಾಡಿ, ಈ ಹುಳ ಯಾವುದೇ ರೀತಿಯಾದಂಥ ಹಾನಿನ ಉಂಟು ಮಾಡಲ್ಲ. ಇದನ್ನ ನಾವು ಕೈಯಿಂದಾನೇ ಎತ್ಕೋಬಹುದು. ನೋಡಿ, ಮಗು ತರ ಅನ್ಸುತ್ತೆ ಇದು. ಸೊ ಯಾರಿ ನೋಡ್ಬೇಕಾದ್ರೆ ಭಯ ಆಗುತ್ತೆ, ಬಟ್ ಒಂದ್ಸರಿ ಕೈಯಲ್ಲಿ ಎತ್ಕೊಂಡ್ರೆ ನಿಮ್ಗೆ ಏನ್ ಅನ್ಸಲ್ಲ.
ಹ್ಞೂ
ಸೊ ಯಾಕಂದ್ರೆ ನಾವೆಲ್ಲ ಬಳಸುವಂತ ರೇಷ್ಮೆ ವಸ್ತ್ರ ಇರುತ್ತಲ್ವಾ, ಸೊ ಇದೇ ಹುಳದಿಂದಾನೇ ತಯಾರಾಗೋದು.
ಚೆನ್ನಾಗೈತೆ ರೇಷ್ಮೆ.
ಝೂಮ್ ಹಾಕಿದೆ.
ಹ್ಮ್ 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 ಹ್ಮ್.
ನೋಡ್ಕೊ.
ಹ್ಮ್ ಆದ್ರೂ ಎರಡು ತುಳಿದ್ಬಿಟ್ಟು ಅದೇ ಬೇಜಾರಾಗ್ತದೆ ನಿಂಗೆ.
ಏನಿಲ್ಲ ಬನ್ನಿ,
ಏನಿಲ್ಲ ಬಿಡಪ್ಪ.
ಇದೇನಿದು ಯೂಸ್ ಮಾಡಿ.
ಅದು ಹಿಪ್ಪನೇರಳೆ ಸೊಪ್ಪು.
ಸೊ ಇಲ್ಲಿ ನೋಡ್ತಿರ್ಬೋದು, ಸೊ ಇಪ್ನೇರಳೆ ಸೊಪ್ಪು ಜೊತೆಗೆ ಸೊ ಹಲವಾರು ಹುಳುಗಳು ಇಲ್ಲಿ ಬಿಟ್ಟಿರ್ತಾರೆ. ಸೊ ಇದು ಗ್ರೀನ್ ಆದ್ರೆ ಕಾಯಿ, ಸೊ ಹಣ್ಣಾದ್ರೆ ಸೊ ಇನ್ನೊಂದು ಬೇರೆ ಬಣ್ಣ ಸ್ವಲ್ಪ ತಿರುಗಿದ್ರೆ ಹಣ್ಣಾಗಿದೆ ಅಂತ ಅರ್ಥ.
ಹ್ಞೂ ಹ್ಞೂ.
ಸೊ ಎಲ್ಲಿ ಹಣ್ಣಾಗಿರೋಂಥ ಹುಳುಗಳನ್ನ ಏನ್ ಮಾಡ್ತಾರೆ ಅಂದ್ರೆ, ಬನ್ನಿ ಅದನ್ನ ಈ ರೀತಿ ಇಲ್ಲಿ ಬಿಟ್ಟಾಗ ಇಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು, ಈ ರೀತಿ ಅವು ಸೃಷ್ಟಿ ಮಾಡುತ್ತೆ. ಸೊ ಇದ್ರೊಳಗಡೆನೆ ಮತ್ತೆ ಮರಿ ರೇಷ್ಮೆ ಇರುತ್ತೆ. ನೀವು ನೋಡ್ತಿರ್ಬೋದು, ಇವಾಗ ನಾನು ಏನಿದ್ದೀನಿ ಎತ್ಕೊಂಡಿದ್ದೀನಲ್ಲ, ಇದರಿಂದನೇ ರೇಷ್ಮೆ ಪ್ರಾಡಕ್ಟ್ ತಯಾರಾಗೋದು. ಸೊ ಅದ್ರ ಫ್ಯಾಕ್ಟ್ರಿ ಸಪ್ರೇಟ್ ಆಗಿದೆ, ಬಟ್ ಇಲ್ಲಿ ರೇಷ್ಮೆನ ಹೆಂಗ್ ಉತ್ಪತ್ತಿ ಆಗುತ್ತೆ ಅನ್ನೋದನ್ನ ಇಲ್ಲಿ ನಾವು ನೋಡ್ತಿರ್ಬೋದು. ಅದಕ್ಕೆ ಕಾರಣ ಇಲ್ಲಿದ್ದಾರೆ ನೋಡಿ ನಮ್ಮ ಬಾಸ್.
ದೈವದ ಮನೆ ಇದು.
ಸೊ ಮಂಡ್ಯದಲ್ಲಿ ನಾವು ಕಾಡಿಗೆ ಬಂದಿದ್ದೀವಿ. ಸುತ್ತ ನೀವು ಕಾಡು ನೋಡ್ಬೋದು. ಸೊ ನೈಟ್ ಟೈಮಲ್ಲಿ ಇಲ್ಲಿ ಹುಲಿ, ಚಿರತೆ, ಸಿಂಹ ಸೊ ಎಲ್ಲ ಬರ್ತಾ ಇರುತ್ತಂತೆ.
ಸಿಂಹ ಇಲ್ಲ ಇಲ್ಲ, ಬರೀ ಚಿರತೆ ಮಾತ್ರ.
ಬರೀ ಚಿರತೆ ಮಾತ್ರನಾ? ಓಕೆ, ಚಿರತೆ ಮಾತ್ರ, ಚಿರತೆ.
ಚಿರತೆ ಆನೆ.
ಸೊ ರೇಷ್ಮೆ ಹುಳ ನೋಡ್ಕೊಂಡು ಮಕ್ಕಳ ಜೊತೆ ಕಬಡ್ಡಿನ ಆಡ್ಕೊಂಡ್ ಬಂದಿದ್ದು ಆಯಿತು. ಸೊ ನೆಕ್ಸ್ಟ್ ಮಂಡ್ಯದಲ್ಲಿ ಬೇರೆ ಏನಿದೆ ನೋಡೋಣ. ಸೊ ನಾವು ಕಾಡು ಒಳಗಡೆ ಇಳಿಬೇಕು ಅಂತ ರೆಡಿಯಾಗಿದ್ದೀವಿ. ಸೊ ಏನಿರುತ್ತೆ ಅಂತ ಗೊತ್ತಿಲ್ಲ. ಸೊ ನನ್ನ ಫ್ರೆಂಡು ಅವ್ರ ಊರು, ಅವನೇ ನನಗೆ ರೂಟಲ್ಲಿ ಕರ್ಕೊಂಡು ಹೋಗ್ಬೇಕು, ರೂಟ್ ತೋರಿಸ್ಬೇಕು. ಏನೋ ಇದು ಎಂಟ್ರಿನೇ ತುಂಬ ಬ್ಯಾಡಾಗಿದೆ ನೋಡಿ, ಮರ ಬಿದ್ದೋಗ್ಬಿಟ್ಟಿದೆ. ವಾವ್, ಏನೋ ಇದೆ, ಚಿರತೆ ಗಿರ್ತೆ ಬಂದುಬಿಟ್ರೆ ಆಮೇಲೆ ನಮಗೆ ದೊಡ್ಡ ಪ್ರಾಬ್ಲಮ್ ಆಗೋದು.
ಇನ್ನು ಈಗೆಲ್ಲಿ
ಏನು
ಈಗೆಲ್ಲಿ ಭಯ ಆಗುತ್ತೆ, ಈಗೆಲ್ಲ ಭಯ ಆಗೋದು ಬಾ.
ನೀನೇನು ಕಡ್ಡಿ ಎತ್ಕೊಂಡ್ಬಿಟ್ಟಿದ್ಯಾ ಹೊಡೆಯೋದಕ್ಕೆ? ಯಾವ ರೀತಿ ಇದೆ ಕಾಡು?
ಇಲ್ಲೆಲ್ಲ ಜಾಸ್ತಿ ಚಿರತೆಗಳ ಚಿರತೆಗಳ ಕಾಟ ಇರ್ತದೆ.
ಸೊ ಇಲ್ಲಿ ಜಾಸ್ತಿ ಚಿರತೆಗಳ ಕಾಟ ಅಂತೆ.
ನಾಯಿ ನಾಯಿನೆಲ್ಲ ತಿನ್ಕೊಂಡು ಆಡ್ಮರಿ ಮೇಕೆ ಎಲ್ಲ ತಿನ್ಕೊಂಡು ಕಂಪ್ಲೇಂಟ್ಸ್ಗಳಾಗಿದೆ.
ಹಾಂ ಹಾಂ
ಬಟ್ ಗೌರ್ಮೆಂಟ್ ಅವ್ರು ಯಾವುದನ್ನು ಕೇರ್ ಮಾಡ್ದೇನೆ.
ಹಾಂ ಹಾಂ ನೀವು ನೋಡ್ತಾ ಇರ್ಬೋದು, ಮನೆಯಲ್ಲಿ ಯಾರು ಹೂವು ಪರಕೆ ಅಂತ ಕರೀತಾರೆ ಅದನ್ನು. ಸೊ ಆ ಪರಕೆ ಇದರಿಂದನೇ ತಯಾರು ಮಾಡೋದು. ಸೊ ಗಾಯ್ಸ್, ನೇಚರ್ ಮಾತ್ರನೇ ಸಕ್ಕತ್ತಾಗಿದೆ ಅನ್ಕೊಂಡೆ. ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಹೋಗಿ.
ಇಲ್ಲಿ ತೆಗಿ ಮೀನುಗಳು, ಈ ಮೀನುಗಳು ತೆಗಿಯ ಫುಲ್ಲು ಝೂಮು.
ವಾವ್.
ಬಟ್ ಆದ್ರೂ ಅವರು ಕಷ್ಟಪಟ್ಟಿಂದ ಹತ್ತಿದ್ದಾರೆ ಮೌಂಟೇನ್, ಇದು ಹತ್ತಲೇಬೇಕು ಅಂತ. ನನಗಂತೂ ತುಂಬಾ ಭಯ ಆಯ್ತು.
ಆಂಟಿ, ಇದು ಹುಳ್ಳಿಕಾಳು ಹೆಂಗೋಗ್ಬೇಕು?
ಹುಲ್ಲಗಲ್ಗೆ ಹುಳ್ಳಿಕಾಳು
ಹುಳ್ಳಿಕಾಳು, ಹುಳ್ಳಿಕಾಳು ಅದು
ಓ ಉಲ್ಲೇಗಲ್, ಹ್ಞೂ ಉಲ್ಲೇಗಲ್ಲ. ಹಾ
ಹುಳ್ಳೆಕಾಳು ಅದ ಹೆಸರು. ನಾವು ಹುಳ್ಳಿಕಾಳು.
ಹುಳ್ಳಿಕಾಳು ಹುಳ್ಳಿಕಾಳು ಒಂದು ಇದ್ದೀನಪ್ಪ ಅಂತೀನಿ. ಹುಲ್ಲಗಲ್ಗೆ ನೆಟ್ಟಗೆ ಹೋಗ್ರಿ.
ಹಾ
ಹಾಂ ಹಾಂ
ಹಿಂಗ ರೋಡ್ ಐತದ, ಇತ್ತಾಗ ಹೋಗ್ಬೇಡಿ. ಹಿಂಗ ಹೋಯ್ತದ ಎಡಗಡೆ, ಹಿಂಗ ಹೋಗ್ಬೇಡಿ.
ಹಾ ಹಾ ಇಲ್ಲ, ಅವಾಗಿಂದ ಎಲ್ಲ ರೂಟ್ನ ತಪ್ಪು ತಪ್ಪಾಗಿ ಹೇಳ್ತಾರೆ, ಅದಕ್ಕೆ ನೀವಾದ್ರೂ ಸರಿಯಾಗಿ ಹೇಳ್ತೀರ.
ನೈ ನೆಟ್ಟಗೆ ಹೋಗಪ್ಪ. ಸೇತುವೆ ಸಿಕ್ತದ ಕಾವಲಿ,
ಹಾಂ
ಹಾ,
ಆ ಕಾವಲಿಗೆ ಏಕ ನೆಟ್ಟಗೆ ಹೋಗಪ್ಪ.
ಹುಳ್ಳಿಕಾಳು ಅದ ಹೆಸರು,
ಹುಲ್ಲೆಗಲ ಹುಲ್ಲೆಗಲ ಅಂತ
ಉಲ್ಲೇಗಲ್ಲ. ಹಾಂ ಸರಿ. ಹ್ಞೂ
ಒಳ್ಳೆ ಕಾಲು
ಹುಲ್ಲೆಗಲ
ಉಲ್ಲೇಗಲ್. ಹಾಂ ಸರಿ ಸರಿ ಆಯ್ತು, ಓಕೆ ಅಜ್ಜಿ.
ಏನ
ನೋಡಿ ಕೇಪ್ನ ಮಡಿಕಪ್ಪ.
ಹಾಂ ಸರಿ ಆಯ್ತು, ಓಕೆ ಅಜ್ಜಿ.
ಉಳ್ಳೆ
ನೆಟ್ಟಗೆ ಹೊಂಟ್ರಿ, ಹಿಂಗೆ ಎಡಗಡೆ ಹೋಯ್ತದ
ಈ ಒಂದು ಸ್ವಲ್ಪ ಹೊತ್ತು ಅದ್ಲು ಮಾತಾಡಕ್ ಬರಲ್ಲ ನಿನಗೆ, ಹೇಳಕ್ ಬರಲ್ಲ.
ಅದೇ ಉಲ್ ಉಲ್ಲೆ ಉಲ್ಲೆಕಾಲ,
ಲೇ ನಡಿಯ, ಹೋಯ್ದು ಹೋಯ್. ಏ ಪಾಪ ಆ ಆಂಟಿಗೆ ತಲೆ ಕೆಡಿಸ್ಬೇಡ ನೀನು, ಹೇಳಿ ಹೇಳಿ.
ಉಳ್ಳೆ ಉಳ್ಳೆಗಾಳ.
ಹುಲ್ಲೆಗಲ ನೆಟ್ಟಿಗೆ ಒಂದೇ ರೋಡ್ ಏಕ ಹೋಗ್ಬೇಕು.
ಹಾಂ ಸರಿ ಅಜ್ಜಿ. ಹ್ಞೂ
ಈ ಕಡೆ ಬಲ್ಗಡೆ ತಿರುಗತ್ತದ, ಅದು ಅಲ್ಗೂರ್ ರೂಟ್ಗೆ ಹೋಯ್ತದೆ ಅಲ್ಕಳಿಗೆ.
ಹಾ,
ಹಾಂ
ಈ ಕಡೆ ಹೋದ್ರೆ ಹುಲ್ಲೆ ಹುಲ್ಲಳಿಗೆ ಹೋಯ್ತದೆ.
ಹ್ಞೂ
ನೆಟ್ಟಿಗೆ ನೇರ ಹೋಗ್ರಪ್ಪ.
ಉಳ್ಳೆಗಾಲ ಅಂತೀರ, ಉಳ್ಳಳ್ಳಿ ಅಂತೀರ.
ಏ ನಡಿಯ ನಡಿಯ ನಡಿಯ, ನಾನು ಹೇಳ್ತೀನಿ ನಡಿಯ ನಡಿಯ, ಗೊತ್ತಾಯ್ತು.
ನೆಟ್ಟಿಗೆ ಒಂದೇ ರೋಡಲ್ಲಿ ಹೋಗ್ರಪ್ಪ.
ಹಾಂ ಸರಿ ಅಜ್ಜಿ, Thanks ಅಜ್ಜಿ.
Thanks.
ಹ್ಞೂ ಹಾಂ
ಒಂದೇ ರೋಡಲ್ಲಿ.
ಹಾಂ.
thank you.